ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಲಕ್ಷ್ಮಣ್ ಸವದಿ ಅವರ ಮನೆಯ ಸಿಸಿಟಿವಿ ಫುಟೇಜ್ ನಲ್ಲಿರೋ ವಿಡಿಯೋಗಳು ಡೆಲೀಟ್ ಆಗುವಂತೆ, ಈಗ ಸಿಸಿ ಕ್ಯಾಮೆರಾಗಳನ್ನು ಕೂಡ ತೆಗೆದುಹಾಕಿದಾರಂತೆ. ಸೊ ಇದನ್ನ ಹೇಳ್ತಿರೋರು ಯಾರು? ಸತೀಶ್ ಜಾರಕಿಹೊಳಿ ಅವರು ಹೇಗೆ ಬೆಂಬಲಿಗರ ರೀತಿಯಿಂದ ಉತ್ತರವನ್ನು ಕೊಡ್ತಾ ಇದ್ದಾರೆ? ಸೊ ಇದೆಲ್ಲವನ್ನು ಕೂಡ ನಾನು ಕ್ಲಿಯರ್ ಆಗಿ ನಿಮ್ಗೆ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ಓಕೆ, ಸೊ ಸಾಕ್ಷಿ ನಿಮ್ಮ ಮುಂದೆ ತೋರಿಸಿ ಯಾರು ಹೇಳಿದ್ದಾರೆ, ಯಾರು ಮಾತಾಡಿದ್ದಾರೆ, ಆ ನಂತರದ ಈ ವಿಚಾರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಫಸ್ಟಿಗೆ ಸಿಸಿ ಕ್ಯಾಮೆರಾ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ರು, ಮತ್ತೆ ಸೊ ಅದೇ ರೀತಿಯಾಗಿ ಸಿಸಿ ಕ್ಯಾಮೆರಾಗಳನ್ನು ತೆಗೆದು ಹಾಕಲಾಗಿದೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಅದನ್ನು ಕೂಡ ಯಾರು ಹೇಳಿದ್ದಾರೆ ಅಂತ ನಿಮಗೆ ನಾನು ಸಾಕ್ಷಿ ಸಮೇತ ವಿಡಿಯೋ ತೋರಿಸ್ತೀನಿ. ನಂತರ ಇಪ್ಪತ್ತು ಸಾವಿರ ಜನರನ್ನ ಕರೆಸಿ ನಿಮ್ಮ ವಿರುದ್ಧ ನಾವು ಈಗ ಎಫ್ ಐ ಆರ್ ಕೇಸನ್ನು ದಾಖಲು ಮಾಡ್ತೀವಿ, ಅಷ್ಟು ಶಕ್ತಿ ನಮಗಿದೆ ಅಂತ ಕೂಡ ಜಾರಕಿಹೊಳಿ ಬೆಂಬಲಿಗರಿಂದ ಒಂದು ದೊಡ್ಡ ಎಚ್ಚರಿಕೆ ಕೂಡ ಸಿಕ್ಕಿದೆ. ಸೊ ಈಗ ನೀವು ಕಷ್ಟ ಬಂದಿದೆ, ಅನುಭವಿಸಲೇಬೇಕು, ಶಿಕ್ಷೆ ಅನುಭವಿಸಲೇಬೇಕು ಅಂತ ಗಂಭೀರವಾಗಿ ಹೇಳ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಅವ್ರು ಯಾರು ಅಂತ ನಿಮ್ಗೆ ನಾನು ಪ್ಲೇ ಮಾಡ್ತೀನಿ, ವಿಡಿಯೋನ ನೋಡ್ಕೊಂಬನ್ನಿ.
ಅಥಣಿ ತಾಲೂಕಿನ ತಾಲೂಕಿನಲ್ಲಿ ನಡೆದಂತ ಒಂದು ದುರ್ಘಟನೆಯಲ್ಲಿ ಮಾನ್ಯ ಶಾಸಕರ ಹಾಗೂ ಅವರ ಕುಟುಂಬದವರು D C C union bank ಅಧ್ಯಕ್ಷರಾದಂತ ನಿಂಗಪ್ಪ ಕೆರಣ್ಣವರ್ ಹಾಗೂ ಇನ್ನಿತರ ಮೂರು ಸಿಬ್ಬಂದಿ ಅವರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆ ಆಗಿತ್ತು.
Satish Jarkiholi ಎಚ್ಚ ಸವದಿಗೆ ಎಚ್ಚರಿಕೆ: ಇಪ್ಪತ್ತು ಸಾವಿರ ಜನರನ್ನ ಸೇರಿಸ್ತೀವಿ, ಸಿಸಿ ಕ್ಯಾಮೆರಾ ಯಾಕೆ
ಯಾಕೆ ಹಲ್ಲೆ ಆಯ್ತು, ಎದಕ್ಕಾಯ್ತು ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಸಿಸಿ ಕ್ಯಾಮೆರಾ ಫುಟೇಜ್ ತೆಗೆಸಿದ ಸವದಿ.
ಹೊರ ಹೊರ ಜಗತ್ತಿಗೆ ಗೊತ್ತಿಲ್ಲಂತ ವಿಷಯ ಅದು. ಅದ್ ನಿಮ್ ಬ್ಯಾಂಕು ಡೈರೆಕ್ಟರ್ ವಿಷಯ ಇತ್ತು. ಆದ್ರ ಒಂದ್ ಏನ ಏನಾಗ ಏನ್ ತಪ್ಪಾಯ್ತಪ್ಪ ಅಂದ್ರೆ, ಯಾವ ಸಮಾಜ ಯಾವ ರಾಜಕೀಯ ವ್ಯಕ್ತಿ ನೀವ್ ಏನ್ ಪಿತೂರಿ ಅಂತ ಹೇಳ್ತಿದ್ರಲ್ಲ, ಅದ್ ಯಾವ್ದು ಸಮಂಜಸ ಉತ್ತರ ಅಲ್ಲ. ಫಸ್ಟ್ ನೀವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು, ಐದ್ ಸಲ ಶಾಸಕರಾಗಿದ್ರಿ. ಕಾನೂನ್ ಕೈಯಾಗ ತಗೋಬಾರ್ದು ಫಸ್ಟ್ ಅರಿವು ಇರ್ಬೇಕಾಗಿತ್ತು ನಿಮ್ಗೆ, ನಿಮ್ಗ ಮತ್ತೆ ಹಾಗೂ ನಿಮ್ ಕುಟುಂಬದವ್ರಿಗೆ. ಅದೇನೋ ಅರಿವು ಇಲ್ದಂಗ ನೀವು ಕಾನೂನ್ ಕೈಯಾಗ ತಗೊಂಡು ನಿಮ್ಗೆ ಹೊಡಿ ಅಂತ ಯಾರು ನಮ್ ಗೋಕಾಕ್ ಸಾವ್ಕಾರ್ಗಳು ಹೇಳಿಲ್ಲ, ಅಥವಾ ರಾಜಕೀಯ ಯಾವ ಮುಖಂಡರು ಹೇಳಿಲ್ಲ, ಅಥವಾ ಹೊಡಸ್ಕೊ ಅಂತೇಳಿ ಯಾರು ನಿಂಗಪ್ಪ ಕೆರಣ್ಣವರು ನಿಮ್ ಮನೆಗೆ ಬಂದಿಲ್ಲ. ನೀವು ಮಾಡೋದ್ ಮಾಡಿ ಈಗ ಮತ್ತೊಬ್ರ ಮ್ಯಾಗ ಆರೋಪ ಮಾಡಕತ್ತೀರಿ ರಾಜಕೀಯವಾಗಿ. ಫಸ್ಟ್ ನಿಮ್ಮ ತಪ್ಪುಗಳನ್ನ ಒಪ್ಕೊಳ್ರಿ. ಮತ್ತೆ ಸಿ ಸಿ ಕ್ಯಾಮೆರಾ ಅದಾವ, ಅದನ್ನೆಲ್ಲ ತೆಗ್ದಿರಿ, ಸಾಕ್ಷಿ ನಾಶ ಮಾಡಿ. ಮತ್ತೆ ಸಿ ಸಿ ಕ್ಯಾಮೆರಾ ಅದಾವ, ಅದನ್ನೆಲ್ಲ ತೆಗ್ದಿರಿ, ಸಾಕ್ಷಿ ನಾಶ ಮಾಡಿ. ಮತ್ತೆ ಸಿ ಸಿ ಕ್ಯಾಮೆರಾ ಅದಾವ, ಅದನ್ನೆಲ್ಲ ತೆಗ್ದಿರಿ, ಸಾಕ್ಷಿ ನಾಶ ಮಾಡಿ.
ನೋಡಿದ್ರಲ್ಲ ಯಾವ ರೀತಿ ಸಿಸಿಟಿವಿ ಕ್ಯಾಮೆರಾ ಫುಟೇಜ್ಗಳನ್ನ ಡಿಲೀಟ್ ಮಾಡೋದ್ರ ಜೊತೆಗೆ ಸಿಸಿ ಕ್ಯಾಮೆರಾಗಳನ್ನ ತೆಗೆಸಾಕಿ ಸಾಕ್ಷಿ ನಾಶ ಮಾಡಿದ್ದಾರೆ ಸೌದಿ ಕುಟುಂಬದವರು ಅಂತ ಈ ರೀತಿ ವಾಗ್ದಾಳಿಯನ್ನ ಸೌದಿ ವಿರುದ್ಧ ಜಾರಕಿಹೊಳಿ ಕುಟುಂಬದ ಬೆಂಬಲಿಗರು ಕೆಂಡಕಾರ್ತಾ ಇರುವಂತದ್ದು. ಇಲ್ಲಿ ಒಂದು ವಿಶೇಷವಾಗಿ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಜಾರಕಿಹೊಳಿ ಕುಟುಂಬದವರು ಈ ಕೇಸಲ್ಲಿ ಯಾಕೆ ಮಾತನಾಡ್ತಾ ಇದ್ದಾರೆ ಅಥವಾ ಈ ಕೇಸಲ್ಲಿ ಈ ರೀತಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂದ್ರೆ, ಲಕ್ಷ್ಮಣ್ ಸವದಿ ಅವರು ಮೇಲೆ ಎಫ್ ಐ ಆರ್ ಆದ ತಕ್ಷಣ ಸವದಿಯವರು ಮಾತುಗಳನ್ನ ಮಾತಾಡ್ತಾರೆ, ಇದು ಬೆಳಗಾವಿ ರಾಜಕಾರಣ ಷಡ್ಯಂತ್ರ ಅಂತ. ಆಗ ಅದು ನೇರವಾಗಿ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವರನ್ನ ಹೋಗಿ ತಲುಪತ್ತೆ. ಸೊ ಹಾಗಾಗಿ ಅವರು ಆವಾಗಿಲಿಂದಲೂ ಕೂಡ ಮರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಜಾರಕಿಹೊಳಿ ಕುಟುಂಬದ ತಪ್ಪುಗಳು ಇಲ್ಲಿ ಕಾಣಿಸೋದಿಲ್ಲ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರಾಗಿರ್ಲಿ, ಬೆಂಬಲಿಗರಾಗಿರ್ಲಿ, ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರಾಗಿರ್ಲಿ, ಉತ್ತರ ಕೊಡ್ತಾ ಇರೋದಾಗಿರ್ಲಿ ಅಥವಾ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇರೋದಾಗಿರ್ಲಿ ತಪ್ಪು ಅಂತ ಅನ್ಸೋದಿಲ್ಲ. ಯಾಕೆ ಅನ್ಸೋದಿಲ್ಲ ಅಂದ್ರೆ, ಲಕ್ಷ್ಮಣ್ ಸವದಿ ಅವರ ಮೇಲೆ ಎಫ್ I R ಆದ ತಕ್ಷಣ ಲಕ್ಷ್ಮಣ್ ಸವದಿ ಅವರು ಏನಿದೆಯೋ ಕಾನೂನಿನ ಪ್ರಕಾರ ಹೋರಾಟ ಮಾಡಿದ್ರೆ, ಸೊ ಅವರ ಹೆಸರನ್ನ ತೆಗೆದುಕೊಳ್ಳದೆ ಹೋರಾಟ ಮಾಡಿದ್ರೆ ಅವರು ಇವತ್ತು ಇವರ ವಿರುದ್ಧ ಸೊ ಈ ರೀತಿ ಮಾತುಗಳನ್ನ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಎಫ್ I R ಆಯ್ತು, ನನ್ನ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತು, ಅದರ ಹಿಂದೆಲ್ಲ ಬೆಳಗಾವಿ ರಾಜಕಾರಣ ಇದೆ ಅಂತ ಈ ರೀತಿ ಜನರನ್ನ ಕರೆಸಿ ಲಕ್ಷ್ಮಣ್ ಸವದಿ ಹೇಳಿಕೆ ಕೊಟ್ಟಿರೋದು ಮತ್ತು ಅದು ಸುದ್ದಿಗೆ ಗ್ರಾಸವಾಗಲ್ವಾ? ಅಥವಾ ಅವರು ಉತ್ತರ ಕೊಡೋದು ತಪ್ಪ? ನೋಡಿ, ಈಗ ನನ್ನ ಬಗ್ಗೆ ನೀವು ಮಾತಾಡಿದ್ರೆ ತಾನೇ ನಾನ್ ನಿಮ್ ಬಗ್ಗೆ ಮಾತಾಡ್ಲಿಕ್ಕಾಗೋದು. ನೀವೇ ನನ್ನ ಬಗ್ಗೆ ಮಾತಾಡಿಲ್ಲ ಅಂದ್ರೆ ನಾನು ಯಾಕೆ ನಿಮ್ ಬಗ್ಗೆ ಮಾತಾಡ್ತೀನಿ? ಈಗ ಸೌದಿ ವಿಚಾರದಲ್ಲಾಗಿದ್ದು ಕೂಡ ಅಷ್ಟೇ. ಲಕ್ಷ್ಮಣ್ ಸವದಿ ಅವರು ಈ ಒಂದು ಘಟನೆ ನಡೆದ ನಂತರ ಬೆಳಗಾವಿ ರಾಜಕಾರಣ ಷಡ್ಯಂತ್ರ ಇದೆ, ಇದು ಬೆಳಗಾವಿಯಲ್ಲಿ ನಡೀತಾ ಇರೋದು ಅಂತ ಹೇಳಿದ್ರು. ಹಾಗಾದ್ರೆ ಬೆಳಗಾವಿ ರಾಜಕಾರಣ ಷಡ್ಯಂತ್ರ ಯಾರಿರೋದು? ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಇವರ ವಿರೋಧಿಗಳು. ಸೊ ಹಾಗಾಗಿ ಅವರು ನಮಗೆ ಹೇಳಿದ್ದಾರೆ ಅಂತ ತಿಳ್ಕೊಂಡೇನೆ ಈ ರೀತಿ ಬೆಂಬಲಿಗರ ಮುಖಾಂತರ ಖಡಕ್ಕಾದಂತ ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ. ಏನೇನ್ ಕೂಡ್ತಾ ಇದ್ದಾರೆ, ಏನೇನ್ ಇದೆ ಅನ್ನೋದನ್ನ ಸವಿಸ್ತಾರವಾಗಿ ನಿಮ್ಮ ಮುಂದೆ ನಾನು ಇಡ್ತಾ ಇರ್ತೀನಿ, ನೋಡ್ತಾ ಹೋಗಿ. ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ಸಿಗ್ತಾ ಇರುವಂತದ್ದು ಏನು ಅಂದ್ರೆ, ನೀವು ಸಿಸಿಟಿವಿ ಫುಟೇಜ್ ಅಲ್ಲಿ ಇರ್ತಕ್ಕಂಥ ವಿಡಿಯೋಗಳನ್ನ ಡಿಲೀಟ್ ಮಾಡಿದಿರಿ ಮತ್ತು ಸಿಸಿ ಕ್ಯಾಮೆರಾಗಳನ್ನು ಕೂಡ ತೆಗೆಸಿ ಹಾಕಿದ್ದೀರಿ, ಸಾಕ್ಷಿ ನಾಶ ಮಾಡಿದ್ದೀರಿ. ಇದು ಬೇಕಂದ್ರೆ ಸಾಕ್ಷಿ ನಾಶ ಕೇಸಲ್ಲಿ ಇದು ಕೂಡ ಎಫ್ I R ದಾಖಲಾಗಬಹುದು ಅಂತ ಒಂದು ದೊಡ್ಡ ಕೇಸ್ ಇದು. ಓಕೆ, ಮತ್ತೊಂದು ಅವರು ಸಜೆಷನ್ ಅನ್ನ ಮಾಡ್ತಾ ಇದ್ದಾರೆ. ನೀವು ಏನು ಒಂದು ನಾಲ್ಕು ಸಾವಿರ ಜನರನ್ನ ಕರೆಸಿ ಭಾಷಣ ಮಾಡಿಸಿ ಅಥವಾ ಇದೇನೋ ಪ್ರತಿಭಟನೆ ಕೇಸ್ ಹಿಂತಕ್ಕೊಳ್ಳಿ ಅಂತ ಒಂಥರ ಏನೋ ಸೂರತನ ಮಾಡಿದ್ರಲ್ಲ, ಅದೆಲ್ಲವೂ ಕೂಡ ನಡೆಯೋದಿಲ್ಲ. ನಾವು ಬೇಕಂದ್ರೆ ಇಪ್ಪತ್ತು ಸಾವಿರ ಜನರನ್ನ ಕರೆಸ್ತೀವಿ, ಆ ಕೆಪಾಸಿಟಿ ನಮಗೂ ಇದೆ ಅಂತ ಸತೀಶ್ ಜಾರಕಿಹೊಳಿ ಬೆಂಬಲಿಗರ ಮುಖಾಂತರ ಉತ್ತರವನ್ನ ಕೊಡ್ತಾ ಇರೋದು. ಅರ್ಥ ಆಯ್ತಾ? ಸೊ ಅಂದ್ರೆ ನಿಮ್ಮ ವಿರುದ್ಧ ಎಫ್ I R ದಾಖಲು ಮಾಡಿಸಿ ನಿಮಗೆ ಶಿಕ್ಷೆ ಕೊಡಿಸ್ಲೇಬೇಕು, ರಾಜೀನಾಮೆ ನೀಡಿಸಲೇಬೇಕು ಅಂತ ಸೊ ಇಪ್ಪತ್ತು ಸಾವಿರ ಜನರನ್ನು ಸೇರಿಸುವ ಶಕ್ ಶಕ್ತಿ ಕೆಪಾಸಿಟಿ ನಮಗೂ ಇದೆ ಅಂತ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಕೊಡ್ತಾ ಇರುವಂತ ಒಂದು ಹೇಳಿಕೆ. ಸೊ ಇದು ಆಚೆ ಕಡೆ ಇರಲಿ, ಇನ್ನೊಂದು ವಿಚಾರ ಇದೆ. ಏನದು ಅಂದ್ರೆ, ಸತೀಶ್ ಜಾರಕಿಹೊಳಿ ಅವರನ್ನ ಅಥವಾ ರಮೇಶ್ ಜಾರಕಿಹೊಳಿ ಅವರನ್ನ ಇವರು ಬೆಳಗಾವಿ ರಾಜಕಾರಣಿಗಳ ಷಡ್ಯಂತ್ರ ಮತ್ತು ಇದರಲ್ಲಿ ಬೆಳಗಾವಿ ರಾಜಕಾರಣಿಗಳ ಷಡ್ಯಂತ್ರ ಇದೆ ಅಂತ ಏನ್ ಹೇಳ್ತಾ ಇದ್ದಾರಲ್ಲ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ಯಾಕಂದ್ರೆ ನೀವು ತಿಂದಿರೋದನ್ನ ನಿಮ್ಮ ಮುಖಕ್ಕೆ ನೀವು ಒರೆಸ್ಕೊಳ್ಳಿ, ಅದನ್ನ ಇನ್ನೊಬ್ರಿಗೆ ಒರೆಸ್ಬೇಡಿ ಅಂತ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ನೇರ ನೇರವಾದಂತಹ ಉತ್ತರ ಸಿಗ್ತಾ ಇದೆ. ಲಕ್ಷ್ಮಣ್ ಸವದಿ ಅವರು ಈ ಹಿಂದೆ ಇಪ್ಪತ್ತು ವರ್ಷಗಳ ರಾಜಕಾರಣದಲ್ಲಿ ಐದು ಬಾರಿ ಶಾಸಕರಾಗಿದ್ದಾರೆ. ಸೊ ಐದು ಬಾರಿ ಶಾಸಕರಾದ್ರೂ ಕೂಡ ಇವರಿಗೆ ಕಾನೂನು ಹೇಗಿದೆ, ಕಾನೂನು ಚೌಕಟ್ಟನ್ನ ದಾಟಬಾರದು, ಸಾಮಾನ್ಯ ಜನರ ಮೇಲೆ ಅಥವಾ ನೌಕರರ ಮೇಲೆ ಹಲ್ಲೆಗಳನ್ನ ಮಾಡಬಾರ್ದು, ನಾನೊಬ್ಬ ಕೇವಲ ರಾಜಕಾರಣಿ ಮತ್ತು ಈ ಕ್ಷೇತ್ರದ ಆಳು ಅಂತ ತಿಳ್ಕೊಂಡು ನಡೆದಿದ್ದಿದ್ರೆ ಇದೆಲ್ಲವೂ ನಡೀತಿರ್ಲಿಲ್ಲ ಅಂತ ಹೇಳಿ ಈಗ ವಾಗ್ದಾಳಿಯನ್ನ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ?
ಯಾಕಿದೆಲ್ಲ ನಡೀತಾ ಇದೆ, ಯಾಕಿದೆಲ್ಲ ಆಗ್ತಾ ಇದೆ, ಇದೆಲ್ಲ ಒಂದು ಕಡೆ ಸೈಡ್ ಇಟ್ಬಿಡೋಣ. ಇನ್ನೊಂದು ವಿಚಾರ ಏನಂದ್ರೆ, ಅಲ್ಲಯ್ಯ ತಪ್ಪು ಮಾಡಿಲ್ಲ ಅಂದಂತ ವ್ಯಕ್ತಿ ಸಿಸಿ ಕ್ಯಾಮೆರಾ ಫುಟೇಜ್ಗಳನ್ನ, ಸಿಸಿ ಕ್ಯಾಮೆರಾನ ರಿಮೂವ್ ಮಾಡಿಸುವ ಅವಶ್ಯಕತೆ ಏನಿದೆ ಅಂತ ಸತೀಶ್ ಜಾರಕಿಹೊಳಿ ಬೆಂಬಲಿಗರಿಂದ ಕೇಳ್ತಾ ಇರುವಂತ ಪ್ರಶ್ನೆ. ಅಥವಾ ಸಾಮಾನ್ಯರು ನಾವು ನೀವು ಕೂಡ ಕೇಳ್ತೀವಿ, ಅಲ್ಲ ತಪ್ಪೇ ಮಾಡಿಲ್ಲ ಅಂದಾಗ ಸಿಸಿ ಕ್ಯಾಮ್ರಾ ಫುಟೇಜ್ ಅನ್ನ ಡಿಲೀಟ್ ಮಾಡೋದು, ಸಿಸಿ ಕ್ಯಾಮ್ರಾಗಳೇ ಇಲ್ಲ ಅಂತ ಹೇಳೋದು, ಸಿಸಿ ಕ್ಯಾಮ್ರಾಗಳನ್ನೇ ತೆಗೆದು ಹಾಕೋದು, ಇದೆಲ್ಲ ಯಾಕೆ ಅಂತ ನಮಗೂ ನಿಮಗೂ ಒಂದು ಪ್ರಶ್ನೆ ಹುಟ್ಟಲ್ವಾ? ಅಥವಾ ಸಾಮಾನ್ಯ ವ್ಯಕ್ತಿಗೂ ಕೂಡ ಇದೊಂದು ಪ್ರಶ್ನೆ ಹುಟ್ಟಲ್ವಾ? ಅರೆ ನಾನು ತಪ್ಪು ಮಾಡಿಲ್ಲ, ನಾನು ಯಾಕೆ ಸಿ ಸಿ ಟಿವಿ ಫುಟೇಜ್ ಅನ್ನ ಡಿಲೀಟ್ ಮಾಡಿಸ್ಬೇಕು, ನಾನು ಯಾಕೆ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ರಿಮೂವ್ ಮಾಡಬೇಕು? Who are you? ಚೆನ್ನಾಗಿದ್ದೀರಾ? ಮತ್ ಅಂದ್ಮೇಲೆ ಯಾಕೆ ರಿಮೂವ್ ಮಾಡಿಸ್ಬೇಕು? ನೀವು ಒಳ್ಳೆ ದಾರಿಯಲ್ಲಿ ನಡೀತಾ ಇದ್ದೀರಾ ಅಂದಾಗ ಯಾಕೆ ಅದನ್ನೆಲ್ಲ ತೆಗೆದು ಹಾಕ್ಬೇಕು? ವೈ ಪ್ರಾಬ್ಲಮ್? ಏನ್ ಪ್ರಾಬ್ಲಮ್ ಇತ್ತು ನಿಮಗೆ ಅಂತ ಪ್ರಶ್ನೆ ಮಾಡೋ ಸಹಜವಾಗಿ ಸಾಮಾನ್ಯರು ಕೂಡ ಪ್ರಶ್ನೆ ಮಾಡುವಂತ ಮಾತು ಇದು. ಅಲ್ಲ, C C T V footage ಅನ್ನ ಕೇಳ್ತಾ ಇದ್ದಾರೆ ಜನ, ಜನರಿಗೆ ಕ್ಲಾರಿಟಿ ಬೇಕಾಗಿದೆ, ಎಲ್ಲಿ ಏನ್ ನಡೀತಾ ಇದೆ ಅನ್ನೋದು ಜನರಿಗೂ ಕೂಡ ಗೊತ್ತಾಗ್ಬೇಕಾಗಿದೆ. ಬರೇ ರಾಜಕೀಯ ಷಡ್ಯಂತ್ರ, ಅವ್ರ ಷಡ್ಯಂತ್ರ, ಇವ್ರ ಷಡ್ಯಂತ್ರ ಅಂದ್ರೆ ಆಗಲ್ಲ. ನಮಗೆ ನಮ್ಮ ಮುಖಕ್ಕೆ ಒರ್ಸಕ್ ಬರಬೇಡಿ, ನೀವು ತಿಂದಿರೋದನ್ನ ನೀವು ಒರ್ಸ್ಕೊಳ್ಳಿ, ಅದು ನಿಮ್ಮ ತಪ್ಪು, ನೀವು ಅದನ್ನ ಸರಿಪಡಿಸ್ಕೊಳ್ಳಿ, ಅದನ್ನ ನೀವು ಶಿಕ್ಷೆ ಅನುಭವಿಸಿ ಅಂತ ಜಾರಕಿಹೊಳಿ ಬೆಂಬಲಿಗರಿಂದ ಕೇಳಿ ಬರ್ತಾ ಇರುವಂತಹ ಮಾತುಗಳು. ನಿಮಗೆ ಈಗಾಗಲೇ ವಿಡಿಯೋ ಕೂಡ ತೋರಿಸಿದ್ದೀನಿ, ಸಾಕ್ಷಿ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಆಯ್ತಾ? ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇವ್ರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ, ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಕೂಡ ಬಹಳಷ್ಟು ಜೋರಾಗಿ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಇವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಅನ್ನೋದು ಕೂಡ ಎಲ್ಲರ ಒಂದು ಬೆಂಬಲ ಸಿಗ್ತಾ ಇದೆ. ಇನ್ನು ಜಾರಕಿಹೊಳಿ ಕುಟುಂಬದವರ ವಿರುದ್ಧ ನಾನೇನೋ ಒಂದು ಷಡ್ಯಂತ್ರ ಅಂತ ಹೇಳ್ಬಿಟ್ರೆ ನಾನು ಪಾರಾಗ್ಬಿಡ್ತೀನಿ ಅನ್ನುವಂಥದ್ದು ಇದೆಯಲ್ಲ, ಅದು ದೊಡ್ಡ ತಪ್ಪು. ಅದು ಪಾರಾಗ್ಲಿಕ್ಕೆ ಬಿಡೋದಿಲ್ಲ. ನೀವು ಜಾರಕಿಹೊಳಿ ಅವರ ಹೆಸರು ಅಥವಾ ರಮೇಶ್ ಜಾರಕಿಹೊಳಿ ಅವರ ಹೆಸರು ಅಥವಾ ಜಾರಕಿಹೊಳಿ ಕುಟುಂಬದ ಮೇಲೆ ಆರೋಪವನ್ನು ಹೊರಿಸಿದ್ದೇ ಆದ್ರೆ ಆ ಸಂದರ್ಭದಲ್ಲಿ ನಾವು ಕೂಡ ತಿರುಗಿ ಬೀಳಬೇಕಾಗ್ತದೆ. ನಾವು ತಿರುಗಿ ಬಿದ್ದರೆ ನೀವು ರಾಜಕಾರಣದಲ್ಲಿ ಏನ್ ಬೇಕಾದರೂ ಆಗ್ತೀರಿ, ನೀವು ರಾಜಕಾರಣ ನಿಮ್ಮ ರಾಜಕಾರಣ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ನೇರ ನೇರವಾಗಿ ಖಡಕ್ ಸಂದೇಶವನ್ನು, ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಿದನ್ನೆಲ್ಲ ಮಾಡಬೇಕಿತ್ತು ಅಂತ, ಯಾಕಿದನ್ನೆಲ್ಲ ಮಾಡಬೇಕಿತ್ತು ಸೌದಿ, ಲಕ್ಷ್ಮಣ ಸವದಿ ಅವರು ಯಾಕಿದನ್ನೆಲ್ಲ ಮಾಡಬೇಕಿತ್ತು ಅಂತ ನಾನ್ ಕೇಳ್ತಾ ಇಲ್ಲ. ಕೇಳ್ತಾ ಇರೋ ಸತಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಯಾಕಿದೆಲ್ಲ ಬೇಕಿತ್ತಾ? ಇದು ಬೇಕಾಗಿರ್ಲಿಲ್ಲ. ಹೊಡೆದಿದ್ದೀರಿ, ಬಡ್ದಿದ್ದೀರಿ, ರಕ್ತ ಬರೋ ಹಾಗೆ ರಕ್ತ ಸುರಿಸಿದ್ದೀರಿ, ಅದನ್ನ ಅದೇ ಕ್ಷಣವೇ ಓದು ಅವರ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅವ್ರ ಮೇಲೆ ಕಾಳಜಿ ವಹಿಸಿದಿದ್ರೆ ಇದು ಇಷ್ಟು ದೊಡ್ಡದಾಗ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇರೋದು.
ಇನ್ನೊಂದು ವಿಚಾರಗಳನ್ನು ಕೇಳ್ಪಟ್ಟೆ, ಹಾಲು ಮತದ ಸಮುದಾಯ, ಹಾಲು ಮತದ ಸಮುದಾಯವನ್ನ ಯಾಕೆ ಇದರಲ್ಲಿ ತಗೊಂಡು ಬರ್ತಾ ಇದ್ದೀರಿ ಅಂತ ಕೆಲವರು ಪ್ರಶ್ನೆ ಆಯಿತು. ಈ ಸೌದಿ ಬೆಂಬಲಿಗರ ಪ್ರಶ್ನೆ ಆಗ್ತಾ ಇತ್ತು. ಹಾಲು ಮತದ ಸಮುದಾಯ ಯಾಕೆ ತಗೊಂಡು ಬಂದ್ವಿ ಅಂತೇಳಿ ಅವರು ಕ್ಲಿಯಾರಿಟಿಯನ್ನು ಕೊಟ್ಟಿದ್ದಾರೆ. ಯಾಕೆ ತಗೊಂಡು ಬಂದ್ರು ಅಂತ. ಹಾಲು ಮತದ ಸಮುದಾಯದವರ ಮೇಲೆ ಪ್ರತಿ ಐದು ಬಾರಿ ಶಾಸಕರಾದಾಗಲೂ ಕೂಡ ಹಲ್ಲೆ ದೌರ್ಜನ್ಯಗಳನ್ನು ಮಾಡ್ತಾ ಬಂದಿದ್ದಾರೆ ಅನ್ನೋ ಅನ್ನುವಂಥ ನಿಟ್ಟಿನ ಮಾತುಗಳನ್ನು ಅವರು ಹೇಳಿದರು. ಇರಲಿ, ಏನೇ ಆಗಿರಲಿ ಅಥವಾ ಏನೇ ನಡೆದಿರಲಿ, ಏನೇ ಆಗಿರಲಿ, ಆದರೆ ಒಬ್ಬ ಸತ್ಯವಂತ ನಾಯಕ, ಒಬ್ಬ ನಿಜವಾದ ನಾಯಕ ಅಥವಾ ಒಬ್ಬ ಜನಸಾಮಾನ್ಯರ ಬಗ್ಗೆ ಕಾಳಜಿ ವಹಿಸುವಂತ ನಾಯಕ ಯಾವಾಗಲೂ ಕೂಡ ತಪ್ಪು ಹೆಜ್ಜೆಯನ್ನ ಇಡೋದಿಲ್ಲ. ತಪ್ಪು ಹೆಜ್ಜೆಯನ್ನ ಇಟ್ಟಿದ್ದೇ ಆದ್ರೆ ಅದಕ್ಕೆ ಪೂರಕವಾಗಿ ಮತ್ತೊಂದು ತಪ್ಪು ಹೆಜ್ಜೆಯನ್ನ C C T V camera footage delete ಮಾಡಿಸೋದು ಅಥವಾ ಕ್ಯಾಮ್ರಾಗಳೇ ಇಲ್ಲ ಅಂತ ಹೇಳಿಸೋದು, ಈ ರೀತಿ ಮಾಡೋದು ಎಷ್ಟಕ್ಕೆ ಸಮಂಜಸ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಇದೇನು ಜನರು ದಡ್ರ ಅಥವಾ ಜನರು ದಡ್ರ ಅಥವಾ ಇಲ್ಲಿ ಕುತ್ಕೊಂಡು ಪ್ರತಿಕಾರವಾಗಿ ಈ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಹೇಳ್ತಾ ಇರೋ ತಪ್ಪಾ ಅಥವಾ ಜನರ ಕ್ಲಿಯಾರಿಟಿ ಕೇಳೋದು ತಪ್ಪಾ? ನೀವು ಹೇಳಿದ್ದನ್ನು ಮಾತ್ರ ಜನಗಳು ಕೇಳ್ಬೇಕಾ? ಜನಗಳು ಕೇಳ್ತಾರೆ, ಅರೆ ಸ್ವಾಮಿ, ನಿನ್ನ ಮನೆಯ ಮುಂದೆ C C T V camera footage ಇಲ್ವಾ? ನಿನ್ನ ಮನೆಯ ಮುಂದೆ ಆ ಅದರಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ವಾ ಅಂತ ಪ್ರಶ್ನೆ ಜನರ ಸಾಮಾನ್ಯರು ಮಾಡೋದು ತಪ್ಪಾ ಅಂತ ನೇರವಾಗಿ ಕ್ಯಾಕರಿಸಿ ಉಗಿತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು. ಅಯ್ಯ ಅರೆ ಸಾಮಾನ್ಯ ವ್ಯಕ್ತಿಗೂ ಕೂಡ ಇದು ತಲೆಗೊಳೆಯತ್ತಯ್ಯ. ಅಯ್ಯ ಸಿ ಸಿ ಕ್ಯಾಮ್ರಾ ಫುಟೇಜೇ ಇಲ್ವಾ, ಡೆಲೀಟ್ ಮಾಡಿಸ್ಬಿಟ್ರಾ, ತೆಗಿಸ್ಬಿಟ್ರಾ, ಹಂಗಾದ್ರೆ ಅವರೇ ಮಾಡಿದ್ದು ಅಂತ ಯಾವ ಬೇಕಾದ ಸಾಮಾನ್ಯ ವ್ಯಕ್ತಿ ಕೂಡ ಮಾತಾಡುವ ಹಾಗೆ ಇರೋ ಕ್ಲೈಮ್ಯಾಕ್ಸ್ ಹೇಳ್ತಾ ಇದ್ದೀನಿ ನಾನು. ಈ ರೀತಿ ಹುಟ್ಕೊಳ್ಳುತ್ತೆ. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಕೂಡ ಕೆಟ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ನೀವು ನಮ್ಮ ಮೇಲೆ ಎತ್ತಕ್ಕ ಎತ್ತಾಕ್ತಕ್ಕಂಥ ಕೆಲಸ ಮಾಡಬೇಡಿ, ಸಾಕ್ಷಿ ನಾಶ ಮಾಡಿದ್ದೀರಾ, ಅದು ಕೂಡ ಎಫ್ ಐ ಆರ್ ಆಗಬಹುದು ಅಂತ ನೇರ ನೇರ ಖಡಕ್ ಎಚ್ಚರಿಕೆಯನ್ನು ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಕೊಟ್ಟಿರೋದು. ಸೊ ಒಂದು ರೀತಿಯಾದಂತಹ ಇನ್ನೊಂದು ಹಂತಕ್ಕೆ ತಲುಪುವಂತ ಸಾಧ್ಯತೆಗಳಿದೆ. ಸೊ ಇಷ್ಟೆಲ್ಲ ಮಾತಾಡಿದಾಗ, ಇಷ್ಟೆಲ್ಲ ಕೇಳಿದಾಗ, ಇಷ್ಟೆಲ್ಲ ನಡೆದಾಗ ಕೆಲವರು ಬರ್ತಾರೆ, ನೀನು ಆ ಕಡೆ ನೀನು ಈ ಕಡೆ ಅಂತ. ಒಂದು ಹೇಳ್ತೀನಿ ಸ್ವಾಮಿ, ನನ್ನ ಇಡೀ ಈ ಏನು ಸಾಮಾಜಿಕವಾಗಿ ನಾನು ಮಾತಾಡ್ತಕ್ಕಂಥ ಮಾತುಗಳಿವೆಯಲ್ಲ, ನೀವು ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡ್ತಾ ಬಂದ್ರೆ ನ್ಯಾಯ ಸತ್ಯ ಧರ್ಮದ ಪರ ಇರುತ್ತೆ ಹೊರತು ಅಲ್ಲಿ ಇಲ್ಲಿ ಅವರು ಇವರು ಅಂತ ಅಲ್ಲ. ನನಗೇನು ಕರೆದು ಈ ಕಡೆ ಅವರು ಬಂಗಾರ ಚಿನ್ನ ಕೊಡಲ್ಲ, ಅಥವಾ ಇವನ್ ಯಾವನೋ ಕರೆದು ಏ ತಗೊಳ್ಳೋ ಅಂತೇಳಿ ದುಡ್ಡು ಕೊಡಲ್ಲ. ನಾವು ಇರೋದನ್ನು ಮಾತಾಡ್ತೀವಿ, ನಮ್ಮ ಕೆಲಸ ಕಾರ್ಯಗಳಿರುತ್ತೆ, ಜನರಿಗೆ ತಲುಪಿಸ್ಬೇಕಾದನ್ನು ತಲುಪಿಸ್ತೀವಿ, ಸಾಮಾಜಿಕವಾಗಿ ಏನು ಪ್ರಶ್ನೆ ಮಾಡಬೇಕು ಅದನ್ನು ಪ್ರಶ್ನೆ ಮಾಡ್ತೀವಿ. ಯಾಕಂದ್ರೆ ನಾವು ಇಲ್ಲಿ ಹುಟ್ಟಿರುವಂಥ ಪ್ರಜೆಗಳು, ಬೆಳೆದಿರುವಂಥ ಪ್ರಜೆಗಳು. ನಾನು ಒಬ್ಬನೇ ಅಲ್ಲ, ನೀವು ಕೂಡ ಪ್ರಶ್ನೆ ಮಾಡಲಿಕ್ಕೆ ಅರ್ಹರು. ನಿಮ್ಮಲ್ಲೂ ಕೂಡ ಶಕ್ತಿ ಇದೆ, ನಿಮ್ಮಲ್ಲಿ ಕೂಡ ಶೌರ್ಯ ಇದೆ. ಯಾಕಂದ್ರೆ ನೀವು ಕೂಡ ಭಾರತದ ಮತ್ತು ಕರ್ನಾಟಕದ ಒಬ್ಬ ಏಕೈಕ ಪ್ರಜೆ ಆಗಿರ್ತೀರಿ.
ನಿಮಗೆ ಎಲ್ಲ ತರದ ಹಕ್ಕುಗಳನ್ನ ಕಾನೂನು ಕೊಟ್ಟಿದೆ, ಪ್ರಶ್ನೆ ಮಾಡೋ ಹಕ್ಕನ್ನು ಕೊಟ್ಟಿದೆ, ಹೋರಾಟ ಮಾಡೋ ಹಕ್ಕನ್ನು ಕೊಟ್ಟಿದೆ, ಈ ರೀತಿ ಆಗ್ತಿದೆ ನಡೀತಿದೆ ಅಂತ ಹೇಳಲಿಕ್ಕೂ ಕೂಡ ಕಾನೂನು ಹಕ್ಕನ್ನು ಕೊಟ್ಟಿದೆ. ನಾವು ಏನು ಹಕ್ಕಿದೆಯೋ ಅದನ್ನು ನೇರವಾಗಿ ಮಾತಾಡಿ, ಏನು ತಿಳಿಸ್ಬೇಕಾಗಿದೆಯೋ ಜನಕ್ಕೆ ಅದನ್ನು ನೇರವಾಗಿ ತಿಳಿಸೋದೇ ನಮ್ಮ ಕರ್ತವ್ಯ. ಆ ವಿಚಾರವನ್ನು ಬಿಟ್ಟರೆ ನಾವು ಯಾವುದೇ ವಿಚಾರಗಳನ್ನ ಸಂಗತಿಗಳನ್ನ ಹಮ್ಮಿಕೊಳ್ಳೋದಿಲ್ಲ. ಆದರೆ C C T V camera ಫುಟೇಜನ್ನು delete ಮಾಡಿಸಿರೋದು ಮತ್ತು C C T V camera ಫುಟೇಜ್ಗಳನ್ನು ತೆಗೆದು ಹಾಕಿಸಿರೋದು ಇದೆಲ್ಲವೂ ಕೂಡ ಇನ್ನೊಂದು ಸಂಶಯಕ್ಕೆ ಕಾರಣವಾಗುತ್ತೆ ವಿನಃ ಗೆದ್ವಿ ಅನ್ನುವಂತಹ ಅಹಂ ಅಹಂಕಾರವನ್ನ ಇಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಜನಗಳೇನು ದಡ್ರಲ್ಲ, ಜನಗಳೇನು ಹುಚ್ಚರಲ್ಲ, ಜನಗಳೇನು ತಲೆಗೆ ಹಣೆ ಬಟ್ಟೆ ಕಟ್ಕೊಂಡು ಓಡಾಡ್ತಾ ಇಲ್ಲ, ಜನರೇನು ತಲೆಗೆ ಬಿಳಿ ಬಟ್ಟೆ ಕಟ್ಕೊಂಡು ಓಡಾಡ್ತಾ ಇಲ್ಲ. ಜನರಿಗೆ ಎಲ್ಲವೂ ಕೂಡ ಗೊತ್ತಾಗತ್ತೆ. ನೀವು ಮೇಲ್ ಕೆಳಗೆ ಡ್ಯಾನ್ಸ್ ಮಾಡಿದ್ರು ಗೊತ್ತಾಗತ್ತೆ, ಇಲ್ಲ ಕೆಳಗಿಂದಲೇ ಮೇಲ್ ಡ್ಯಾನ್ಸ್ ಮಾಡಿದ್ರು ಕೂಡ ಜನಕ್ಕೆ ಗೊತ್ತಾಗತ್ತೆ. ನೀವು ಬರೀ ಅಧಿಕಾರ ದಾಹದಲ್ಲಿ ಮೆರಿತಕ್ಕಂಥವ್ರೇ ವಿನಃ ರಾಜ್ಯದ ಜನತೆಗೆ, ರಾಜ್ಯದ ಮೂಲೆ ಮೂಲೆ ಇರತಕ್ಕಂಥ ಬಡವರಿಗೆ ಅನ್ನದಾನವನ್ನು ಕೊಟ್ಟು, ಅನುದಾನವನ್ನು ಕೊಟ್ಟು ಅವರನ್ನ ಕ್ಷೇಮವಾಗಿ ನೋಡಿಕೊಳ್ಳುವಂತಹ ಶಾಸಕರಂತೂ ಅಲ್ವೇ ಅಲ್ಲ ಯಾರೂ ಕೂಡ. ಸೊ ಈ ರೀತಿ ದೌರ್ಜನ್ಯಗಳನ್ನ ಇನ್ನೊಬ್ಬರ ಮೇಲೆ, ಸಾಮಾನ್ಯರ ಮೇಲೆ, ನೌಕರರ ಮೇಲೆ ದೌರ್ಜನ್ಯಗಳನ್ನ ಮೆರೆಯುವಂಥ ಶಾಸಕ ಯಾವತ್ತೂ ಕೂಡ ಉತ್ಪನ್ನ ಉತ್ಪನ್ನ ಶಾಸಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅತ್ಯುತ್ತಮ ಶಾಸಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಅಡಿಯಲ್ಲಿ ಇದ್ದಂಥ ಶಾಸಕ ಮಾತ್ರ ಒಬ್ಬ ನಿಜವಾದ ನಾಯಕ ಆಗ್ತಾನೆ. ಅಂತವನು ಮಾತ್ರ ನಿಜವಾದ ನಾಯಕತ್ವದಲ್ಲಿ ಬೆಳಿಲಿಕ್ಕೆ ಸಾಧ್ಯ, ನಿಜವಾದ ನಾಯಕತ್ವವನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಇಂತಹ ದಬ್ಬಾಳಿಕೆಗಳು ಇತ್ತೀಚೆಗೆ ಬರೀ ಲಕ್ಷ್ಮಣ್ ಸವದಿಯವರ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಬೇರೆ ಬೇರೆ ನಾಯಕರು ಕೂಡ ಈ ರೀತಿ ಕೆಲವು ಕಡೆ ನಡೆಸ್ತಾ ಇದ್ದಾರೆ. ಅದು ನಿಲ್ಲಬೇಕು. ರಾಜಕೀಯ ಅನ್ನೋದು ಕೇವಲ ಅಧಿಕಾರ ಮತ್ತು ಅಭಿವೃದ್ಧಿಗೆ ಮಾತ್ರ ಸೀಮಿತ ಆಗಬೇಕು. ಅದು ಬಿಟ್ಟು ಹೊಡೆದಾಡೋದು, ಬಡದಾಡೋದು, ಕಡ್ದಾಡೋದು ಇದೆಲ್ಲವೂ ಕೂಡ ನಿಮ್ಮಿಂದ ದರ್ಪ ನಿಲ್ಲಬೇಕು. ಮುಂದಿನ ದಿನಮಾನಗಳಲ್ಲಿ ಯುವಕರು ರಾಜಕೀಯಕ್ಕೆ ಪ್ರವೇಶ ಮಾಡಬೇಕು. ಇಂತಹ ಭ್ರಷ್ಟಾಚಾರಿಗಳನ್ನ, ಇಂತಹ ಅಹಂನಲ್ಲಿ ಅಹಂಕಾರದಲ್ಲಿ ಮೆರಿತಾ ಇರೋರನ್ನ ಮತ್ತು ಕುಟುಂಬ ರಾಜಕಾರಣವನ್ನ ಮಾಡಿಕೊಂಡು ತಾವುಗಳು ಮಾತ್ರ ರಾಜಕಾರಣವನ್ನ ಮಾಡ್ತಿರೋರನ್ನ ದಯವಿಟ್ಟು ಭೂಮಿಯ ಮೇಲೆ ಇರ್ಲಿಕ್ಕೆ ಮಾತ್ರ ಬಿಟ್ಟು ಅವರಿಗೆ ಅಧಿಕಾರವನ್ನು ಯಾವತ್ತೂ ಕೂಡ ಮತಕ್ಷೇತ್ರದ ಜನಗಳು ಕೊಡಬಾರದು ಅನ್ನುವಂಥದ್ದು ಎಲ್ಲರ ಸ್ವಾಭಾವಿಕವಾಗ್ತದೆ. ಇವತ್ತಿನ ಯುವಕರು ಎದ್ದೇಳಿ, ಸಿಡಿದೇಳಿ, ನೀವು ಕೂಡ ರಾಜಕಾರಣಕ್ಕೆ ಬನ್ನಿ, ರಾಜಕಾರಣ ಮಾಡಿ. ಸೊ ಎಷ್ಟಾಗುತ್ತೋ ಅಷ್ಟು ಈ ಒಂದು ಇಂತಹ ದರ್ಪವನ್ನು ತುಂಬಿಕೊಂಡಿರುವಂತಹ ರಾಜಕಾರಣವನ್ನು ಹೋಗಲಾಡಿಸೋದಕ್ಕೆ ಇವತ್ತಿನ ಎಲ್ಲಾ ಯುವಕರು ಕೂಡ ರಾಜಕಾರಣಕ್ಕೆ ಬಂದು ಶೌರ್ಯತನ ಮೇರೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಥವಾ ರಾಜಕಾರಣವನ್ನು ಮಾಡ್ಲಿಕ್ಕೆ ನಿಂತ್ಕೊಳ್ಳುವಂತ ಯುವಕರಿಗೆ ಸಹಕಾರ ಕೊಟ್ಟು ಆರಿಸ್ಕೊಂಡ್ಬರುವಂತ ಕೆಲಸ ಮಾಡಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ನಾನು ಕೇಳ್ಕೊಳ್ತೀನಿ. ನಾನು ನಿಮ್ಮ YUVARAJGOWDAMIRJI, ಬಗ್ಗವನಲ್ಲ ಬಗ್ಸೋನು, ತಲೆ ಕೆಟ್ರೆ ನಾನು ಕೂಡ ಎಲ್ರಿಗಿಂತ ಒಂದು ಕೈ ಮೇಲೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ.